ಸರ್ ನಮಸ್ತೆ, ನನ್ನ ಹೆಸರು ಸಂದೀಪ್ ಅಂತ. ನಮ್ಮದು ಹಾಸನ್ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಹಿರಿಸವೆ ಹೋಬಳಿ. ಇವರು ನಮ್ಮ ಸ್ನೇಹಿತರು ಪವನ್ ಅಂತ. ಸೊ ಇವ್ರದ್ದು ಸೋರೆಕಾಪುರ, ನಮ್ಮ ಹಿರಿಸವೆಯಿಂದ ಒಂದು ಎರಡು ಕಿಲೋಮೀಟರ್ ಆಗುತ್ತೆ. ನಮ್ಮದು ಇದೊಂದು ಬಯಲ್ಸೀಮೆ. ಬಯಲ್ಸೀಮೆ ಅಂದರೆ ಕಾಯಿ ಸೀಮೆ ಅಂತೀವಿ. ನಮ್ಮದು ಬಲದಂಡೆ ಬರೋದ್ರಿಂದ ನಮಗೆ ಯಾವುದೇ ನೀರಾವರಿ ಇಲ್ಲ. ಏನೇ ಇದ್ರೂ ಬೋರ್ ಕೊರ್ಸ್ಕೊಂಡು ಏನೋ ಬೆಳೆ ಮಾಡ್ಕೊಂಡು ಹೋಗ್ತೀವಿ. ತೆಂಗಿನ ಮರಕ್ಕೆ ನಾವು ಜಾಸ್ತಿ ಆದ್ಯತೆ ಕೊಡ್ತೀವಿ. ತೆಂಗಿನ ಮರಗಳಿಗೆ ಒಂದು ತೋಟಕ್ಕೆ ಒಂದು ಒಂದು ಸಣ್ಣ ಮರ, ಯಾವ್ದಾರ ಒಂದು ತ್ಯಾಗದ ಮರ ಇದ್ರೂ ತೆಂಗಿನ ಮರ ಏನಾಗುತ್ತೆ, ತುಂಬ ಎದುರುತ್ತೆ. ಅದು ಸ್ವಭಾವನೇ ಹಂಗೆ. ಅದು ಒಂದು ಪಕ್ಕದಲ್ಲಿ ಯಾವ್ದಾರ ಮರ ಅದಕ್ಕಿಂತ ಮೇಲೆ ಹೋಗ್ತಾ ಇದೆ ಅಂದರೆ ಎದುರು ಬಿಟ್ಟು ಫುಲ್ ವಾಲ್ ಬಿಡುತ್ತೆ. ಪ್ಲಸ್ ನಮಗೆ ಅದರಿಂದ ಈ ಇಳುವರಿನ ಕಡಿಮೆ ಆಗುತ್ತೆ. ಅಂಥ ಮನಸ್ಥಿತಿ ಇಟ್ಕೊಂಡಿರೋರು ನಾವು ರೈತರುಗಳು. ಅಂಥ ಜಾಗದಲ್ಲಿ ಇವತ್ತೊಂದು ಕಾಡು ನಿರ್ಮಿತವಾದದ್ದು, ಒಂದು ಕಾಡನ್ನ ನಿರ್ಮಿಸಿ ಅದರಲ್ಲಿ ಒಂದು ಬೆಳೆ ಮಾಡ್ಬೋದು ಅಂತ. ಯಾಕೆಂದರೆ ನಾವು ನಕ್ಕಿದ್ದುಂಟು. ಯಾಕೆಂದರೆ ಈ ರೋಡಲ್ಲಿ ನಾವು ಜಾಸ್ತಿ ಓಡಾಡ್ತಾ ಇರ್ತೀವಿ. ಏನೋ ಮಾಡ್ತಾನೆ ಹುಚ್ಚಿಡ್ದೈತೆ ಅವನಿಗೆ ಪವನಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ಕೊಂಡಿದ್ದು ಉಂಟು. ಬಟ್ ಆದ್ರೆ ಇವತ್ತು ಇದ್ರದ್ದು ಮಹತ್ವ ತಿಳ್ಕೊಂಡ್ರೆ ಮಳೆ ಆಕರ್ಷಿತ್ತು ಮಾಡುತ್ತೆ ಕಾಡು ಬೆಳೆ ಎಲ್ಲ. ಅಂಥದ್ದನ್ನು ಇವರು ನೂರಾರು ಮರಗಳನ್ನ ಬೆಳೆಸಿ ಅದರಲ್ಲಿ ಒಂದು ಇಂಟಿಗ್ರೇಟೆಡ್ farming ಮಾಡಿ ಲಾಭನ ಪಡ್ಕೊಳ್ತಾ ಇದ್ದಾರೆ. ಅದರಿಂದ ಭಾರಿ ಖುಷಿ ಆಗುತ್ತೆ. ಇವತ್ತು ಈ ಕಡೆ ಎಲ್ಲ ಬಂತು ಅಂದರೆ ಒಂದು ಮಲೆನಾಡು ಫೀಲ್ ಆಗುತ್ತೆ. ಸೊ ಇನ್ನು ಮಿಕ್ಕಿದವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ನಮ್ಮ ಪವನಣ್ಣ ಅವರು.
ಸರ್ ನಮಸ್ಕಾರ, ನನ್ನ ಹೆಸರು ಪವನ್ ಕುಮಾರ್ ಅಂತ. ಹಾಸನ ಡಿಸ್ಟಿಕ್ ಹಿರಿಸೆ ಹೋಬಳಿ ಸೋರೆಕಾಯಿಪುರ ಗ್ರಾಮ ನಮ್ಮದು. ಇಲ್ಲಿ ನಾಲ್ಕು ಎಕರೆಯಲ್ಲಿ ಸರ್ ಇದು ಕಾಡು ಕೃಷಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಹಂಗಾಗಿ ಯಾವ್ಯಾವ ಯಾವ್ಯಾವ ನೆಟ್ಟು ಅಲ್ಲಿಂದ ಮೆಣಸು, ಏಲಕ್ಕಿ, ಕಾಫಿ ಈ ಥರ ಹಲವಾರು ಬೆಳೆ ಬೆಳೆದವ್ರ ಜೊತೆ ಕೋಳಿ ಫಾರಂ ಮಾಡ್ತಾಯಿದ್ದೀವಿ ಸರ್. ನಮ್ಮ ಫ್ರೆಂಡ್ಸ್ ಎಲ್ಲ ಮಡಿಕೇರಿ ಜಾಸ್ತಿ ಇದ್ದಾರೆ. ಆಮೇಲೆ ನಮ್ಮಲ್ಲೂ ಏನಾರು ಹೊಸ, ನಮಗೆ ನೀರಿನ ಅಭಾವ ಇತ್ತು ಸರ್ ಜಾಸ್ತಿ. ಇಲ್ಲಿ ಹದಿನೇಳು ಬೋರ್ ಕೊಡ್ಸಿದ್ದು ನಾವು. ಆಮೇಲೆ ಒಂದ್ಸತಿ ಅರಣ್ಯ ಇಲಾಖೆಗೆ ಹೋದಾಗ ಹೇಳಿದರು, ಕಾಡು ಕೃಷಿ ಬಗ್ಗೆ ಹೇಳಿದ್ರು ನನಗೆ. ಹಂಗೆ ಹತ್ತು ವರ್ಷ ಕಟಾವು ಬರುತ್ತೆ ಮರ ಅಂತ ತಂದು ನಾಟಿ ಮಾಡಿದ್ದು. ಆಮೇಲೆ ಇನ್ನು ಹತ್ತು ವರ್ಷ ಏನು ಮಾಡ್ಬೇಕಪ್ಪ ಅಂತ ಯೋಚನೆ ಮಾಡಿದಾಗ ಮೂರು ವರ್ಷ ಆದಮೇಲೆ ಮೆಣಸು ಏಲಕ್ಕಿ ಅಳವಡಿಸ್ತಾ ಹೋದೋ ಎಲ್ಲ ಬೆಳೆ ಚೆನ್ನಾಗಿ ಬಂದಿದೆ ಸರ್. ನೋಡಿ ಮೆಣಸು ಚೆನ್ನಾಗಿ ಬಂದಿದೆ. ಈ ಸತಿ ಕಟಾವು ಒಳ್ಳೆ ಒಳ್ಳೆ ಇಳುವರಿ ಬಂದಿದೆ ಸರ್ ಮೆಣಸು. ಸರ್ ಫಸ್ಟು ಯಾವ್ಯಾವ ಇಟ್ಬಿಟ್ಟು ಸರ್ ಒಂದು ಎರಡು ವರ್ಷ ಖಾಲಿ ಬಿಟ್ಟಿದ್ದು. ಆಮೇಲೆ ಸುಮ್ಮನೆ ಗಿಡ ಬೆಳೆಯುತ್ತೆ ಅನ್ನೋ ಉದ್ದೇಶಕ್ಕೆ ಮೆಣಸು ತಂದು ಹಾಕ್ತು ಸರ್. ಫಸ್ಟ್ ಒಂದು ಐವತ್ತು ಗಿಡ ಹಾಕಿದ್ದು ಮೆಣಸು. ನಮಗೆ ಗೊತ್ತಾಯ್ತು ಮೆಣಸಲ್ಲಿ ಬರುತ್ತೆ ನಮ್ಮ ಮೇಲೆ ಅಂತ. ಮೆಣಸಾದ್ಮೇಲೆ ಕಾ ಏಲಕ್ಕಿನೂ ಅಷ್ಟೇ ಒಂದು ಐವತ್ತು ಗುಣಿ ಮಾತ್ರ ನಾಟಿ ಮಾಡಿದ್ದು. ಅದು ಚೆನ್ನಾಗಿ ಇಳುವರಿ ಬಂದಮೇಲೆ ಮತ್ತೆ ಸಾವಿರ ಗುಣಿ ಮಾಡಿದ್ವಿ ಏಲಕ್ಕಿ. ಏಲಕ್ಕಿ, ಮೆಣಸು, ಕಾಫಿ, ಅಡಿಕೆ, ಬಾಳೆ, ಸುದ್ ಸುಮಾರು ಹಣ್ಣಿನ ಥರ ಹಣ್ಣಿನ ಗಿಡಗಳಿದೆ ಸರ್. ವಾಟರ್ ಆಪಲಿಂದ ಹಿಡಿದು ಕಿತ್ತಳೆ ಹಣ್ಣು, ಮೋಸಂಬಿ, ಎಲ್ಲ ಥರ ಹಣ್ಣಿನ ಗಿಡನೂ ಇದೆ.
ಟೋಟಲ್ ಎಷ್ಟು ಜಾಗ ಬರುತ್ತೆ ಇದು?
ನಾಲ್ಕು ಎಕರೆ ಇದೆ ಸರ್ ಇದು.
ಈಗ ಮತ್ತೆ ಅದ್ ಬಿಟ್ಟು ಏನೇನಿದೆ ಈಗ?
ಸರ್ ಅದು ಬಿಟ್ಟು ನಮಗೆ ಮಂತ್ಲಿ ಆದಾಯಕ್ಕೆ ಕೋಳಿ ಫಾರಮ್ ಇದೆ ಸರ್. ಕುರಿಗಳಿತ್ತು, ಆಡಿತ್ತು, ಖಾಲಿ ಮಾಡಿದ್ವಿ, ಮತ್ತೆ ತರಬೇಕು. ಇವಾಗ ಅಲ್ಲೆಲ್ಲ ಬೀನ್ಸ್ ತರಕಾರಿ ಬೆಳೀತಾ ಸರ್ ಜೊತೆಲಿ.
ಈಗ ಒಂದು ಅರ್ಧ ಎಕರೆ ಬಿಟ್ಟು ಮೂರುವರೆ ಎಕರೆ ಫುಲ್ ತೋಟ ಮಾಡಿದ್ದೀರಾ.
ಹೌದು ಸರ್, ಖಂಡಿತ ಸರ್.
ಏನೇನು ಬೆಳೆ ಇದೆ?
ಯಾವ್ಯಾವ ಇದೆ, ಏಲಕ್ಕಿ ಇದೆ, ಮೆಣಸಿದೆ, ಕಾಫಿ ಇದೆ, ಬಾಳೆ ಇದೆ ಸರ್, ಅಡಿಕೆ ಇದೆ. ಇನ್ನು ಎಲ್ಲ ಥರ ಹಣ್ಣಿನ ಗಿಡ ಒಂದು ಎರಡೆರಡು ಗಿಡ ಇದೆ ಸರ್ ಮನೆಗೆ ಯೂಸ್ ಮಾಡೋಕೆ ಮಕ್ಳುಗಳಿಗೆ ಅಂದ್ಬಿಟ್ಟು ಹೇಳಿ.
ಒಟ್ಟು ಎಷ್ಟೆಷ್ಟು ಗಿಡ ಇದೆ ಎಲ್ಲದು?
ಸರ್ ಏಲಕ್ಕಿ ಒಂದು ಸಾವಿರ ಗಿಡ ಇದೆ ಸರ್, ಮೆಣಸು ನಾನ್ನೂರು ಇದೆ, ಕಾಫಿ ಒಂದು ಸಾವಿರ ಇದೆ, ಬಾಳೆಕ್ಕಿ ಒಂದು ಸಾವಿರ, ಬಾಳೆ ಒಂದು ಸಾವಿರ ಗಿಡ ಇದೆ.
ಅಂದರೆ ಒಂದು ಬಯಲ್ಸೀಮೆಯಲ್ಲಿ ಒಂದು ಅದ್ಭುತ ಮಲೆನಾಡಿದು ಅಲ್ವಾ?
ಹೌದು ಸರ್, ಹೌದು.
ಎಲ್ಲ ಫಸ್ಟ್ ಅದೇ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೋ ಮಾಡಿದ ಆಯ್ತಲ್ಲ. ಈ ವಿಶೇಷತೆ ಏನಪ್ಪ ಅಂದ್ರೆ ನಾವು ಯಾವ್ದಕ್ಕೂ ಸರ್ ಯಾವುದೇ ಫರ್ಟಿಲೈಸರು ಕೆಮಿಕಲ್ ಸ್ಪ್ರೇ ಮಾಡೋದಲ್ಲ, ಏನೂ ಮಾಡಲ್ಲ ಸರ್. ಹೆಂಗಿರುತ್ತೆ ಹಂಗೆ ಬಿಡ್ತೀವಿ ನಾವು. ಇದ್ರೊಳಗಿಂದ ಏನೇ ವೇಸ್ಟೇಜ್ ಆಚೆ ಕಡೆಗೆ ಆಗಲ್ಲ, ಎತ್ತಿ ಎಲ್ಲ ಇದ್ರೊಳಗೆ ಕೊಳೆಯಕ್ಕೆ ಬಿಡ್ತೀವಿ
ಸರಿ, ದೊಡ್ಡ ಮರಗಳೆಲ್ಲ ಏನು ಆ ಜಾತಿ ಮತ್ತೆ ಅದ್ರದ್ದು ಇದೆ ಹೇಳ್ತೀರಾ?
ಸರ್. ಯಾವ್ಯಾವ ಸರ್ ಅದು?
ಅದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಮತ್ತೆ
ಸರ್ ಪ್ಲೇವುಡ್ಗೆ ಹೋಗೋ ಸರ್ ಈಗೆಲ್ಲ ಒಳ್ಳೆ ರೈಟ್ ಇದೆ ಸರ್, ಮಾರ್ಕೆಟಿಂಗ್ ಇದೆ. ನಮ್ಮ ನಾವೇ ಆರು ಸಾವಿರ ಪರ್ಚೇಸ್ ಮಾಡ್ತೀವಿ ರೈತರ ಹತ್ರ. ನಾವು ಸೇಲ್ ಮಾಡ್ಬೇಕಾದ್ರೆ ಹತ್ತು ಸಾವಿರ ಹತ್ತು ಹತ್ತು ಸಾವಿರಕ್ಕೆಲ್ಲ ಸೇಲ್ ಮಾಡಿರ್ತೀವಿ. ನಮಗೂ ಒಂದು ಐನೂರು ಸಾವಿರ ರೂಪಾಯಿ ಉಳಿಯುತ್ತೆ ನನಗೆ ಆ ಥರ ಸರ್.
ಎಷ್ಟು ವರ್ಷದ ಬೆಳೆ ಮತ್ತೆ ನೀವು ಯಾವಾಗ ಹಾಕಿದ್ರಿ ಇದನ್ನ?
ಸರ್ ಯಾವ್ಯಾವೆಲ್ಲ ಹತ್ತು ವರ್ಷದ ಬೆಳೆ ಸರ್. ನಂದು ಹಾಕಿ ಅಲ್ಲ ಸರ್, ಇದು ಏಳನೇ ವರ್ಷ ಕಟಾವು ಮಾಡ್ಬೋದು ಸರ್, ಈಗಲೇ ಮಾಡ್ಬೋದು. ನಂದು ಎಲ್ಲ ಉಪಬೆಳೆ ಅಂದರೆ ನಾನು ಏನು ಮಾಡಿ ಸದ್ಯಕ್ಕೆ ಒಂದು ಇಪ್ಪತ್ತು ವರ್ಷ ಮಾಡಲ್ಲ ಸರ್.
ನೀವೀಗ ಸ್ಟಾರ್ಟ್ ಮಾಡಿದ್ದು ಹೆಬ್ಬೆವಿಂದಾನೆ ಇದನ್ನ?
ಸರ್ ಹೆಬ್ಬೆವಿಂದ ಸರ್. ನೀರು ನಮಗೆ ನೀರಿನ ಅಭಾವ ಮಾಡಿ ಸರ್. ನಾನು ಇಲ್ಲಿ ಹದಿನೇಳು ಬೋರ್ ಕೊಡ್ಸಿದ್ದು ನಾನು, ನೀರಿತ್ತಿಲ್ಲ. ಇವಾಗ ಅಂದರೆ ಏತ ನೀರು ಆದಮೇಲೆ ನೀರು ಬರ್ತೈತೆ, ಆಗುತ್ತೆ ಮೇಂಟೈನ್. ಎಲ್ಲ ಕೆರೆಗೂ ನೀರು ಬಿಟ್ಟರು, ಅವಾಗಲಿಂದ ಚೆನ್ನಾಗಿ ಓಡ್ತೈತೆ ಸರ್. ಅದು ಹಾಕಿದ್ಮೇಲೆ ಮೆಣಸು ಹಾಕ್ತು ಸರ್. ಎರಡು ವರ್ಷ ಖಾಲಿ ಬಿಟ್ಮೇಲೆ ಮೆಣಸು ಹಾಕ್ತು, ಮೆಣಸು ಚೆನ್ನಾಗಿ ಬಂತು ಸರ್. ಅದು ಅದು ನೋಡ್ಕೊಂಡು ಏಲಕ್ಕಿ ಹಂಗೆ ಅಳವಡಿಸ್ತಾ ಅಳವಡಿಸ್ತಾ ಒಂದೊಂದು ಅಳವಡಿಸ್. ಇನ್ನು ಸರ್ ಏನಪ್ಪ ಇದು ವಿಶೇಷತೆ ಹೆಬ್ಬೆ ಹೊಡೆದು ಏನಪ್ಪ ಅಂದರೆ ಡಿಸೆಂಬರ್ ತಿಂಗಳು ಸರ್ ಮಾರ್ಚ್ ಗಂಟ ಒಂದೇ ಒಂದು ಎಲೆ ಇರಲ್ಲ ಮರದಲ್ಲಿ. ಅವಾಗ ನೆರಳು ಬೇಕಾಗಿ ಏಲಕ್ಕಿಗೋಸ್ಕರ ಬಾಳೆ ಹಾಕಿದ್ವಿ ಸರ್ ನಾವು. ಬಾಳೆಯಿಂದ ಫುಲ್ ಕವರ್ ಆಗ್ತಾಯಿದೆ ನೆರಳು ತೋಟಕ್ಕೆಲ್ಲ. ಬಾಳೆ ನೋಡಿ ಸರ್, ಯಾವುದೇ ಗೊಬ್ಬರ ಹಾಕ್ತಾನೆ ಎಷ್ಟಪ್ಪ ಮುಂದೆ ಗೊನೆಗಳು ಅಂತ ತೋರಿಸಿ ಮಣಿ ಸರ್, ದಪ್ಪ ದಪ್ಪ ಸರ್.
ಇದು
ಇಲ್ಲಿ ಮಣ್ಣಿ ಸೆಟ್ ಮಾಡಬೇಕು ಅಂತ ಏನಿಲ್ಲ ಸರ್. ಆದರೆ ನಾವು ಯಾವುದೇ ಪರ್ಚೆ ಕೆಮಿಕಲ್ ಯೂಸ್ ಮಾಡದೆ ಸರ್ ಅದೇ ಸೆಟ್ ಆಯ್ತು ಸರ್. ಅದಕ್ಕೆ ಅದು ಬೇಕಾದ ವಾತಾವರಣ ಕ್ರಿಯೇಟ್ ಮಾಡಿದ್ದೀವಿ. ಈ ಮೆಣಸಿಗೆ ನೆರಳು ಬೇಕು, ಏಲಕ್ಕಿ ನೆರಳು ಬೇಕು. ನೆರಳು ಏಲಕ್ಕಿ ಕಮ್ಮಿ ಆದಾಗ ಬಾಳೆ ಹಾಕಿದ್ವಿ ಸರ್. ಇನ್ನೂ ಸ್ವಲ್ಪ ನೆರಳು ಕವ ಕವರ್ ಹಾಕಿ ಅಲ್ಲಿ ನೋಡಿ ಸರ್, ಈಗ ಫುಲ್ ನೆರಳಿದೆ. ಇನ್ನೊಂದು ತಿಂಗಳ ಸರ್ ಫುಲ್ ಬಿಸಿಲು ಬರುತ್ತೆ ಅನ್ನೋ ಉದ್ದೇಶಕ್ಕೆ ಹಾಕಿದ್ವಿ ಸರ್ ಅದು.
ಈಗ ರೆಡಿ ಯಾವುದು ಫಸಲ್ ಬಂದಿದೆ ಈಗ ನಿಮ್ಗೆ?
ಸರ್ ಮೆಣಸು ಬರ್ತಾಯಿದೆ ಸರ್, ಏಲಕ್ಕಿ ಬಂದಿದೆ ಸರ್, ಏಲಕ್ಕಿ ಕೂದಿದ್ದೀವಿ, ಮೆಣಸು ಬಂದಿದೆ ಸರ್. ಇನ್ನೊಂದು ಹದಿನೈದು ಸರ್ ಕಟಾವು ಮಾಡ್ಬೇಕು ಮೆಣಸು. ಬನ್ನಿ ಸರ್ ತೋರಿಸ್ತೀನಿ ಮೆಣಸು ಇಲ್ಲಿ.
ಹಾ ಹೌದು.
ಇದು ನೋಡಿ ಸರ್ ಮೆಣಸು, ಇದೆಲ್ಲ ಇನ್ನೊಂದು ತಿಂಗಳು ಬೇಕು ಸರ್ ಇದು ಕಟಾವಿಗೆ. ಕಾಳಲ್ಲಿ ಸ್ವಲ್ಪ ನೀರಂಶ ಇದೆ, ನೀರೆಲ್ಲ ಬಲ್ತು ಕಾಳೆಲ್ಲ ಬಲ್ತ್ಬಿಟ್ಟು ಇದು ಗಟ್ಟಿ ಆಗ್ಬೇಕಿದು. ಹಂಗಾಗಿ ಸರ್.
ಮಲೆನಾಡಲ್ಲಿ ಬರೋ ಇಳುವರಿಗೂ ಇದಕ್ಕೂ ಏನು ವ್ಯತ್ಯಾಸ ಇದೆ ಅಂತ?
ಸರ್ ಈ ಸತಿ ನಾನು ನೋಡಿದ ಮಟ್ಟಿಗೆ ಮಲ್ನಾಡಿಗಿಂತ ಜಾಸ್ತಿ ಇಲ್ಲೇ ಇದೆ ಸರ್ ಇಳುವರಿ. ಮಲೆನಾಡಲ್ಲಿ ಮಳೆ ಜಾಸ್ತಿ ಆಗಿ ಇಳುವರಿ ಕಮ್ಮಿ ಆಗಿದೆ ಪಾಪ ಅವ್ರ ಹತ್ರ.
ಹೌದು,
ಮೊನ್ನೆ ಹೋಗಿದ್ದೆ ಮಡಿಕೇರಿಗೆ, ಅಲ್ಲಿ ಸ್ವಲ್ಪ ಇಷ್ಟು ಫಸಲು ಕಟ್ಟಿಲ್ಲ ಈ ಸತಿಯಲ್ಲಿ ಸರ್. ಆದರೆ ನಾವು ಅನ್ಕೊಂಡಾಗ ಸರ್ ಮೆಣಸಿಗೆ ಸ್ವಲ್ಪ ನೀರು ಕಮ್ಮಿ ಇರಬೇಕು, ಏಲಕ್ಕಿ ಜಾಸ್ತಿ ಬೇಕು ನೀರು, ಮೆಣಸಿಗೆ ನೀರು ಕಮ್ಮಿ ಇದ್ರೆ ನಡೆಯುತ್ತೆ.
ಮಲ್ನಾಡಲ್ಲಿ ಬರೋ ಇದಕ್ಕೂ ಇದಕ್ಕೂ ರೇಟ್ ಏನಾದ್ರು ಬೇರೆ ಇರುತ್ತಾ? ಇಲ್ಲ ಬೆಳೆ
ಇಲ್ಲ ಸರ್. ಸರ್ ಮಾರ್ಕೆಟಿಂಗ್ ಏನು ಗೊತ್ತು ಸರ್, ಏನು ಮಾಡೋಕ್ಕಲ್ಲ, ನಾವು ನಾವು ಆರ್ಗ್ಯಾನಿಕ್ ಮಾಡಿದ್ರು ಒಂದೇ, ಬಡ್ಡಿದಾಕಿ ಒಂದೇ, ಮಾರ್ಕೆಟ್ ದಳ್ಳಾಳಿಗಳು ಮೆಂತಿದೆಯಲ್ಲ,
ಗ್ರೇಡ್ ಬರುತ್ತೆ. ನಿಮ್ದು ಕಂಪ್ಲೀಟ್ ಆರ್ಗ್ಯಾನಿಕ್ ಅಲ್ವಾ?
Pure organic sir.
ಔಷಧಿ ಆಗಲಿ ಮೆಡಿಸಿನ್ ಆಗಲಿ ಏನು ಬಳಸ
ನಾವು ಏನೂ ಸ್ಪ್ರೇ ಮಾಡಿಲ್ಲ ಸರ್, ಹೆಂಗಿದೆ ಹಂಗಿದೆ ಸರ್ ಗಿಡ. ನಾವು ಬಡ್ಡೆ ಸಹ ತೆಗಿಯಲ್ಲ ಸರ್, ಬಿಡ್ಸಲ್ಲ. ಅದೇನು ಗೊಬ್ಬರ ಸರ್ ಎಲ್ಲ ಹಿಂಗೆ ಕೊಳ್ತ್ಕೊಂಡು ಗೊಬ್ಬರ ಹಾಕ್ಬೇಕು ಸರ್ ಅಷ್ಟೇ. ನಾವೇನು ಸರ್ ಅದು ಏನೂ ಮಾಡಲ್ಲ, ಮುಟ್ಟಿ ಅದೇನು ಮಾಡಲ್ಲ.
ಅಂದರೆ ನಿಮ್ಗೆ ಇನಿಷಿಯಲಿ ಮೆಣಸು ಬಗ್ಗೆ ಗೊತ್ತಿರಲಿಲ್ಲ.
ಹೌದು ಸರ್.
ಸೊ ಇಲ್ಲಿ ಹೊಸ್ದಾಗಿ ಬಂದು ಸೆಟಪ್ ಮಾಡಿ ಮಾಡುವಾಗ ತುಂಬ ಕಷ್ಟ ಅನ್ಸಿತ್ತು.
ಸರ್ ನಾವು ಸಸಿ ಕಟ್ಟರೆ ಹೇಳಿ ಸರ್, ಒಂದು ಅಡಿ ಬಿಟ್ಟು ಮರದಿಂದ ನಾಟಿ ಮಾಡಿ ಅಂತ ಹೇಳಿದ್ರು. ಸೂರ್ಯನ ಬಿಸಿಲು ಬೀಳೋ ಸ್ವಲ್ಪ ಕ್ರಾಸನ್ನು ಇಡಿ ಅಂತ ಹೇಳಿದ್ರು ಸರ್ ನೆಡ್ಬೇಕಾರೆ ಅವ್ರು.
ಓಕೆ,
ಹಂಗಾಗಿ ಸ್ವಲ್ಪ ಕ್ರಾಸನ್ನು ಇಟ್ಟಿದ್ದೀವಿ. ಆಮೇಲೆ ಚ ನೀರು ಗೊಬ್ಬರ ಹಾಕ್ಬಿಟ್ರೆ ಸರ್ ಏನು ಕೊಡ್ತಾ ಇರೋದ್ರಿಂದ ಚೆನ್ನಾಗಿ ಬಂದಿದೆ ಸರ್ ಅಷ್ಟೇ. ಆಮೇಲೆ ನಮ್ಮಲ್ಲಿ ಜಾಸ್ತಿ ಮಳೆ ಇಲ್ಲದ್ರಿಂದ ರೋಗ ಕಮ್ಮಿ ಇದೆ ಸ್ವಲ್ಪ, ಜಾಸ್ತಿ ಮಳೆ ಬರಲ್ಲ ಸರ್ ನಮ್ಮಲ್ಲಿ.
ಮತ್ತೆ ನೀವು ಕಳೆ ಎಲ್ಲ ಏನು ತೆಗ್ಸಲ್ಲ ಅಲ್ವಾ?
ಸರ್ ನಾವು ಬ್ರಷ್ ಕಟ್ ಯೂಸ್ ಮಾಡ್ತೀವಿ ಸರ್, ವರ್ಷಕ್ಕೆ ಎರಡು ಟೈಮ್ ಮಾತ್ರ ಯೂಸ್ ಮಾಡ್ತೀವಿ ಸರ್. ಫುಲ್ ಹೊಡಿತೀವಿ, ಯಾವುದೋ ಕೀಳದಲ್ಲಿ ಉಕ್ಕಿ ಹೊಡೆದಲ್ಲಿ ಏನು ಮಾಡಲ್ಲ ಸರ್ ನಾವು.
ಎಲ್ಲ ಅಲ್ಲೇ ಬಿಟ್ಟು ಅಲ್ಲೇ
ಎಲ್ಲ ಅಲ್ಲೇ ಬಿಟ್ಟು ಅಲ್ಲೇ ಕೊಳ್ತು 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 ಚೆನ್ನಾಗಿ ಗೊಬ್ಬರ ಆಗಿದೆ ಸರ್ ಎಲ್ಲ. ಒಂದು ಎರಡು ವರ್ಷ ಕಡೆ ಅದನ್ನೂ ಅದನ್ನೂ ಏನು ಯೂಸ್ ಮಾಡಲ್ಲ ಸರ್, ಯಾವುದೇ ಗೊಬ್ಬರ ಯೂಸ್ ಮಾಡಲ್ಲ, ಏನು ಬೀಳ್ತದೆ ಅದು ಸರ್.
ಎಲ್ಲ ನೈಸರ್ಗಿಕವಾಗಿ ಅದನ್ನೇ.
ಏನಾಗುತ್ತೆ ಅದೇ ಮಲ್ಚಿಂಗ್ ಆಗುತ್ತೆ ಇದು ಸರ್ ಹಂಗೆ.
ಮತ್ತೆ ಈಗ ಯಾವುದೇ ಗೊಬ್ಬರ ಆಗಲಿ ಯಾವುದೇ ಫರ್ಟಿಲೈಸರ್ ಎಲ್ಲ ನಿಮ್ದು ಇಲ್ಲಿ ಏನ್ ಸಿಗುತ್ತೋ ಈ ನಾಲ್ಕು ಎಕರೆ ಜಮೀನಲ್ಲಿ ಸಿಗೋದೇ ಹಾಕ್ತು ಅಂತ ಇದ್ದಾರೆ.
ಹೌದು ಸರ್. ಅದೇ ಅದೇ ಸರ್, ಅದೇ ಅದು ಬಿಟ್ರೆ ನಾವು ನಮ್ಮ ಮತ್ತೆ ಬೇರೆ ಇಲ್ಲೇ ಇದೆ ನೋಡಿ ಸರ್. ಇದಾಗಲೇ ಆರನೇ ಬೆಳೆ ಸರ್ ಬಾಳೆ. ಆದ್ರೆ ಎಷ್ಟು ಹಬ್ಬ ಬಂದಿದೆ ನೋಡಿ, ಒಂದೇ ಒಂಚೂರು ಗೊಬ್ಬರ ಹಾಕಿ ಸರ್. ಈ ತೋಟದಲ್ಲಿ ಹದಿನೈದು ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಗಂಟೆ ಬಾಳೆ ಬಂದಿದೆ ನೋಡಿ ಸರ್. ಎಷ್ಟು ಚೆನ್ನಾಗಿ ಬಂದಿದೆ ಬಾಳೆ
ಬಾಳೆ
ಬಾಳೆಲಿ ಇದೊಂದೇ ತಳಿ ಅಲ್ವಾ? ಯಾವುದಿದು?
ಸರ್. ಬೇರೆ ಬೇರೆ ಇದೆ ಸರ್. ಇದು ಏಲಕ್ಕಿ ಸರ್, ಕೆಳಗಡೆ ಮದ್ರಂಗ ಅಂತ ಬೇರೆ ಬೇರೆ ನಮ್ಮ ಭಾಷೆಯಲ್ಲಿ ಬರುತ್ತೆ. ಇದು ದಪ್ಪಣ್ಣು ಬರುತ್ತಲ್ಲ ಅದಿದೆ. ಬೇರೆ ಬೇರೆ ರಸ ರಸಬಾಳೆ ಎಲ್ಲ ಬೇರೆ ಬೇರೆ ಇದೆ ಸರ್. ಸರ್ ಎಂಬತ್ತು ರೂಪಾಯಿ ಗಂಟೆ ಮಾರಿದ್ದೀನಿ ಸರ್ ನಾನು. ಎಂಬತ್ತು ರೂಪಾಯಿ ಕೆ ಜಿ ಗಂಟೆ ಬೆಳೆದ ಸರ್. ಇಳುವರಿ ಚೆನ್ನಾಗಿ ಬರ್ತದೆ ಸರ್ ಅದು.
ಅಂದ್ರೆ ವರ್ಷಕ್ಕೆ ಈ ತೋಟದಿಂದ ನಾಲ್ಕು ಎಕರೆಯಿಂದ ಎಷ್ಟು ಆದಾಯ ತೆಗಿತೀರಾ?
ಸರ್ ನನಗೆ ಒಂದು ಆರರಿಂದ ಏಳು ಲಕ್ಷ ಸಿಗ್ತಾಯಿದೆ ಸರ್. ಅದ್ರಲ್ಲಿ ಖರ್ಚು ಇದೆ, ಅದ್ರ ಖರ್ಚು ಕಮ್ಮಿ ಬರ್ತಾಯಿದೆ ನನಗೆ ಅಷ್ಟೇ. ನೀರಿನ ವ್ಯವಸ್ಥೆ ಮಾತ್ರ ಬರ್ತಾಯಿದೆ. ಇನ್ನು ಗೊಬ್ಬರ ಗಿಬ್ಬರ ಲೇಬರ್ ಸ್ವಲ್ಪ ಲೇಬರ್ ಏನು ಸರ್, ನಾವೆಲ್ಲ ಬ್ರಷ್ ಕಟ್ ಹೊಡಿತೀವಲ್ಲ ಹಂಗಾಗಿ ಸರ್ ಅಷ್ಟೇ.
ಅಂದಾಜು ಅಂದ್ರೆ ಎಷ್ಟು ಖರ್ಚಾಗ್ಬೋದು
ಸರ್ ಹೆಂಗೋರು ಒಂದು ಲಕ್ಷ ಹೋಗ್ಯಾವ ಸರ್. ಸಣ್ಣ ಪುಟ್ಟ ಏನೇ ಮಾಡ್ರು ಈಗ ಮೋಟ್ರ್ ಸುಟ್ಟು ಹೋಗ್ತಾ ಇರುತ್ತೆ, ಏನೇ ಮಾಡ್ರು ಒಂದು ಲಕ್ಷ ರೂಪಾಯಿ ಅಂತೂ ಹೋಗುತ್ತೆ
ಟೋಟಲ್? ಅಂದ್ರೆ ಎಷ್ಟು ಉಳಿಬೋದು ನಿಮ್ದು ಅಂದ್ರೆ ಕ್ಯಾಶ್ ಈಗ?
ಸರ್. ನಮಗೆ ಒಂದು ಐದರಿಂದ ಆರು ಲಕ್ಷ ಉಳಿತೈತೆ ಸರ್. ಅದು ಈ ವರ್ಷ ಜಾಸ್ತಿ ಆವ ಸರ್. ಈ ವರ್ಷ ಮೆಣಸನ್ನೇ ನಾಲ್ಕೂವರೆ ಲಕ್ಷ ಕೇಳಿದ್ರು ಬಂದು ಮಡಿಕೇರಿ ಕೊಟ್ಟಿಲ್ಲ, ಸೇಲ್ ಮಾಡಿಲ್ಲ. ನಾನೇ ಬಿಟ್ಟು ಸೇಲ್ ಮಾಡೋಣ ಸುಮ್ಮನೆ ಆಯ್ತು.
ಅಂದ್ರೆ ಒಟ್ಟಿನಲ್ಲಿ ನಾಲ್ಕು ಎಕರೆ ಜಮೀನಲ್ಲಿ ನಿಮ್ದು ವರ್ಷದ್ದು ಆದಾಯ ಆವರೇಜ್ ಒಂದು.
ಹೌದು ಸರ್. ಅದೇ ಆ ಕೋಳಿ ಬಿಟ್ಟು ಸರ್, ಕೋಳಿಗೆ ಐದು ಲಕ್ಷ ಬ ಅದು ಐದು ಬೆಳೆಗೆ ಐದು ಲಕ್ಷ ಬರುತ್ತೆ ಕೋಳಿ ಬಿಟ್ಟದು. ಏಲಕ್ಕಿ ಚೆನ್ನಾಗಿ ಬಂದಿತ್ತು. ನವಿಲಿಂದು ಜಾಸ್ತಿ ನಮಗೆ ತೊಂದರೆ ಆಯ್ತು ಅಲ್ಲಿ. ಆ ಮಲೆನಾಡಾಗೆ ಏಡಿಕಾಯಿ ಏಡಿ ಆಟ ಅಂತ ಜಾಸ್ತಿ
ಇದರಿಂದ ಎಷ್ಟು ಆದಾಯ ಗಳಿಸ್ತೀರಾ?
ಸರ್. ಐವತ್ತು ಕೆ ಜಿ ಕೂದ ಸರ್ ಅಷ್ಟೇ ನಾವು. ಸರ್ ಡ್ರೈಯರ್ ಮಿಷಿನ್ ತಂದಿಲ್ಲ, ಇಸತ್ ತರಬೇಕು ಸರ್. ನಿಮ್ಮ ನಿಮ್ಮಲ್ಲೇ ಬುಕ್ ಮಾಡಿ ತೀರ್ಥಹಳ್ಳಿ ಬುಕ್ ಮಾಡಿದ್ದೀವಿ. ಅದು ನಿಮ್ಮಲ್ಲಿ ಪೂರ್ತಿ ಪ್ರಮಾಣ ಅದೇ ಬೆಳೆ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಆಗ್ತಿದೆ ನಮ್ಮಲ್ಲಿ ಎಲ್ಲ ಬೆಳೆನೂ ಮಾಡೋದ್ರಿಂದ
ಅಂದ್ರೆ ಈ ಪ್ರದೇಶದಲ್ಲಿ ನಿಮ್ದು ಏನಿದೆ, ಚನ್ನರಾಯಪಟ್ಟಣ ಏನ್ ತಾಲೂಕಿದೆ, ಇದರಲ್ಲಿ ಯಾರ್ಯಾರು ಈ ತರ ಒಂದು ತೋಟ ಮಾಡಿದ್ದಾರೆ? ಇಲ್ಲ ನೀವು ಇಲ್ಲಿ ನೋಡಿದ್ರೆ, ಇಲ್ಲ ನೀವೇ ಫಸ್ಟ್ ಈ ಕಡೆ?
ಸರ್. ಈ ಕ ಈ ಹೋಬಳಿ ಫಸ್ಟ್ ನಂದೇ ಸರ್ ಇರೋದು. ನಾನು ನುಗ್ಗೇಳಿಲಿ ಯಾವುದೋ ಒಂದು ಬರೀ ಮೆಣಸು ಮಾತ್ರ ಇದೆ ನುಗ್ಗೇಳಿದ ಅಂತ ಒಂದು ಐನೂರು ಗಿಡ ಮೆಣಸಿದೆ.
ಈಗ
ಅಂದರೆ ಈ ಮಲೆನಾಡಲ್ಲಿ ಒಂದು ಸಾಂಪ್ರದಾಯಿಕ ಬೆಳೆ ಇದು. ಈಗ ಸ್ಟೆಪ್ ಬೈ ಸ್ಟೆಪ್ ಮಾಡೋದು, ಈಗ ನೀವು ಹೇಳ್ದಂಗೆ ಅಷ್ಟು ಚಾಲೆಂಜಸ್ ಅನ್ಸಲ್ಲ. ಈಗ ಪ್ರಕೃತಿ ಚಾಲೆಂಜಸ್ ಬಿಟ್ಟರೆ ಈ ಥರದ್ದು ಏನು ಅನ್ಸಲ್ಲ. ಬಟ್ ನೀವು ಇಲ್ಲಿ ಇಂಥ ಬಯಲುಸೀಮೆ ನಾಡಲ್ಲಿ ನೀರು ಇಲ್ಲದೆ ಇರುವ ಇಂಥ ಇದರಲ್ಲಿ ಮಾಡೋಕ್ಕಾಗುತ್ತಾ ಇಲ್ಲ ಅನ್ನೋ ಒಂದು ಇದಾಗಿರುತ್ತೆ.
ಅಲ್ಲ ಖಂಡಿತ ಇತ್ತು ಸರ್, ನಮಗೂ ಮಾಡೋಕ್ಕಾಗುತ್ತೋ ಅಂತಿತ್ತು. ಆದ್ರೆ ನಮ್ಗೇನು ಧೈರ್ಯ ಇತ್ತು ಸರ್, ಯಾವುದೇ ಬೆಳೆ ಕೈ ಹಿಡಿತಾ ಇದ್ರೆ ಕಡೆಗೆ ಯಾವ ವ್ಯವಹಾರ ನಮಗೆ ಕೈ ಹಿಡ್ದೇ ಹಿಡಿತೆ, ಅದು ಕಟಾವು ಮಾಡ್ರೆ ಇಷ್ಟು ಇಷ್ಟು ಬರುತ್ತೆ ಅಂತ ಇತ್ತು ಸರ್. ಪ್ರಯೋಗ ಮಾಡೋದು ಮಾಡೋದು ನಮ್ಮ ಧರ್ಮ. ಬರದೇ ಇದ್ದಕ್ಕಾಗಿ ಯಾವ್ಯಾವ ಒಂದು ಸಿಗುತ್ತೆ ಕಟಾವಿಗೆ, ಕಟಾವು ಮಾಡ್ಕೊಂಡು ಮತ್ತೆ ಖಾಲಿ ಬಿಟ್ಬಿಡೋದು ನಮ್ಮ ಐಡಿಯಾ ಇತ್ತು. ನಮ್ಮ ದೇನ್ ದೇವ್ರ ದಯೆಯಿಂದ ಎಲ್ಲ ಬೆಳೆನೂ ಸಕ್ಸಸ್ ಆಯ್ತಾ ಬಂತು. ಪ್ರಯತ್ನ ಖಂಡಿತ ನಮ್ಮ ಸರ್, ಫಲ ಬಡದ ಭಗವಂತ ಸೇತಲ್ಲ.
ಎಲ್ಲರದ್ದು
ಹಂಗಾಗಿ ಕೈ ಹಿಡಿ ಸರ್, ಯಾವುದೂ ನಮಗೆ ಭೂ ಭೂಮಿ ತಾಯಿ ನಮ್ಮ ನಮಗೆ ಮೋಸ ಮಾಡಲಿಲ್ಲ, ಕೈ ಹಿಡಿ ಎಲ್ಲ ಬೆಳೆ ಕೈ ಹಿಡಿ
ಅಂದ್ರೆ ಇಲ್ಲಿನ ರೈತರಿಗೆ, ಲೋಕಲ್ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಈ ತರ ಏನ್ ಸಾಂಪ್ರದಾಯಿಕವಾಗಿ ಬೆಳೆ ಬೆಳ್ಕೊಂಡ್ ಬರ್ತಾ ಇದಾರೋ ಅದನ್ನ ಇದಕ್ಕೆ ಶಿಫ್ಟ್ ಆದ್ರೆ ನಿಮಗೆ
ಸರ್. ನಾನು ಇದಕ್ಕೆ ಶಿಫ್ಟ್ ಮಾಡೋಕ್ಕಿಂತ ಸರ್ ಬೇರೆ ಬೇರೆ ಬೆಳೆ ಅಳವಡಿಸೋಕೆ ಸುಮಾರು ಜನ ರೈತರು ನಮ್ಮ ಜೊತೆ ಕಾಂಟ್ಯಾಕ್ಟ್ ಇರೋದ್ರಿಂದ ಸರ್ ನಮಗೆ ಎಫ್ ಎಗಳಲ್ಲಿ ನಮ್ಮವೆಲ್ಲ ಇದಿದೆ ಸೇರ್ಗಳಿದೆ. ಆಮೇಲೆ ನಮ್ಮೆಲ್ಲ ವೈದ್ಯ ಎಚ್ ಪಿ ಹೇಳ್ತೀವಿ ಸರ್. ಈಗ ನಾಲ್ಕು ಮರದ ಮಧ್ಯೆ ಬೇರೆ ಬೇರೆ ಬೆಳೆ ಅಳವಡಿಸ್ತೀನಿ ಅಂತ ಹೇಳ್ತೀವಿ. ನಿಮ್ಮ ನಿಮ್ಮಲ್ಲೇ ಬೆಳೆ ಕೋಕೋ ಆಗಲಿ, ಜಾಯಿಕಾಯಿ ಆಗಲಿ, ಇನ್ನು ಬೇರೆ ಬೇರೆ ಬೆಳೆ ಅಳವಡಿಸ್ತಾ ಇದ್ದೀವಿ. ನಾವೇ ನಾವೇ ಅಳವಡಿಸ್ತಾ ಇದ್ದೀವಿ. ಬಾಳೆನೂ ಅಷ್ಟು ಸರ್, ಗುಂಪು ಮಾಡಿಸ್ತಾ ಇದ್ದೀವಿ. ಫುಲ್ ಆರ್ಗ್ಯಾನಿಕ್ಕಿಗೆ ತರ್ತಾ ಇದ್ದೀವಿ ಸರ್. ನನ್ನಿಂದ ಸುಮಾರು ಒಂದು ಹತ್ತೆರಡು ಜನ ರೈತರು ಆರ್ಗ್ಯಾನಿಕ್ ಬಂದಿದ್ದಾರೆ. ನಾವು ಹೇಳ್ಕೊಂಡು ನಾವೊಂದು ಮೂರ್ನಾಲ್ಕು ಜನ ಇದ್ದೀವಿ ಫ್ರೆಂಡ್ಸ್ ಇದೆ, ಹಂಗಾಗಿ ಬರ್ತಾ ಇದ್ದಾರೆ. ಅದು ಉತ್ತಮ ಆರ್ಗ್ಯಾನಿಕ್ ಬಂದರೆ ಒಳ್ಳೆ ಸರ್. ಇವತ್ತು ನಾಳೆ ಆರ್ಗ್ಯಾನಿಕ್ ಬಂದರೆ ಒಳ್ಳೇದು ಖಂಡಿತ ಸರ್.
ಆ ಥರ ಬದಲಾವಣೆಗಳು ಆಗ್ತಾ ಇರಬೇಕು.
ಯಾಕೆಂದ್ರೆ ಸರ್ ಮುಂದಕ್ಕೆ ಮಕ್ಳಿಗೆ ತೋರ್ಸೋಕೆ ಏನು ಇರಕ್ಕಿಲ್ಲ ಅನ್ನೋ ನಮಗೆ ಅಷ್ಟು ಭಯ ಆಗಿದೆ ಈಗ ಈ ಪರಿಸ್ಥಿತಿಲಿ ಸರ್. ಅದೇ ಸರ್, ಈಗ ಅದೇ ಯೋಚನೆ ಮಾಡಿ ಸರ್. ಈಗ ನಾಲ್ಕು ಮರ ಮಧ್ಯೆ ಖಾಲಿ ಬಿದ್ದಿರ ಸರ್, ಉಕ್ಕೆ ಹೊಡೆದು ಹೊಡೆದು ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿ ಅದ್ರ ಬದಲು ಯಾವ್ದಾದ್ರು ಬೇರೆ ಹಣ್ಣಿನ ಗಿಡ ಈಗ ಬಟರ್ ಫ್ರೂಟ್ ಇರ್ಬೋದು, ನಮ್ಮದು ಬಟರ್ ಫ್ರೂಟ್ ಇದೆ. ಎರಡು ಗಿಡದಲ್ಲೇ ವರ್ಷಕ್ಕೆ ಒಂದು ಎರಡು ಎರಡು ಸ್ವಲ್ಪ ದುಡ್ಡು ಆಗುತ್ತೆ ನನಗೆ ಎರಡು ಗಿಡದಲ್ಲಿ. ಹಂಗಿದ್ದಾಗ ಮಾಡ್ಬೋದಲ್ಲ ಸರ್, ಬೇರೆ ಬೇರೆ ಬೆಳೆ ಅಳವಡಿಸ್ಬೋದು. ಜಾಯಿಕಾಯಲ್ಲಿ, ಬಟರ್ ಫ್ರೂಟ್ ಆಗಲಿ ಬೇರೆ ಬೇರೆ ಅಳವಡಿಸ್ಬೋದು ಸರ್. ಅದೇ ಸರ್, ಯಾರೋ ಏಕಾಏಕಿ ಸಾವಯವ ಅಂತೂ ಮಾಡೋಕ್ಕಾಗಲ್ಲ ಸರ್. ಏನಕ್ಕೆ ಅಂದರೆ ಭೂಮಿಯಲ್ಲಿ ಮೊದಲೇ ಸತ್ವ ಇದೆ ಸರ್, ಭೂಮಿ ಸತ್ವ ಇಲ್ಲ. ಅದೇನಪ್ಪ ಒಂದು ಸಾವಯವ ಸರ್ ಕನಿಷ್ಠ ಒಂದು ಆರರಿಂದ ಏಳು ವರ್ಷ ತಾಣೆ ತಾಳ ಸರ್. ಯಾರೇ ಮಾಡಿ ನಾವು ಹೋಗಿ ಟೀಚ್ ಟೀಚ್ ನಾವು ಕೇಳಿದ್ದೀವಲ್ಲ, ಸ್ಪೀಚ್ ಕೇಳ್ತೀವಿ, ಬೇರೆ ಬೇರೆ ರೈತರು ಕೇಳಿದ್ದೀವಲ್ಲ, ಅವೆಲ್ಲ ಕೊಡೋದು ಫಸ್ಟೇ ಉತ್ತರಿದು. ಭೂಮಿ ಆರರಿಂದ ಏಳು ವರ್ಷ ತಗೊಂಡೇ ತಾಳುತ್ತೆ. ನಾವು ಹಾಕಿದ ವರ್ಷ ಬೆಳೆ ಬರಲ್ಲ, ಇಳುವರಿ ಕಮ್ಮಿ ಬರುತ್ತೆ. ಅದು ಅದಕ್ಕೆ ಸೋತ್ಬಿಟ್ಟು ನಾವು ಸರ್ ಬಿಡಬಾರ್ದು. ಇಲ್ಲಿಗೆ ಲಾಸ್ಟ್ ಇದು, ಇಲ್ಲಿ ಕಡೆ ಅದು ಬಿಡಬಾರ್ದು ಸರ್ ಖಂಡಿತ. ಅದ ಇದು ಮಾಡ್ತಾ ಹೋಗ್ಬೇಕು ಸರ್. ಒಂದು ಐದು ವರ್ಷ ಕಳೆದ್ಮೇಲೆ ಸರ್ ಅದರಿಂದ ಮತ್ತೆ ಸರ್ ಡಬಲ್ ಇಳುವರಿ ತಾಬೋದು ಸರ್, ಖಂಡಿತ ತಾಬೋದು. ಈಗ ನಂದೇ ಲೆಕ್ಕ ಹಾಕಿ ಸರ್, ಫಸ್ಟ್ ಹಾಕಿದಾಗ ಬಾಳೆ ಎಷ್ಟು ಬರ್ತಿದ್ದಿಲ್ಲ, ಇವಾಗ ಇಪ್ಪತ್ತು ಕೆ ಜಿ ಮೇಲೆ ಹೋಗ್ತಾ ಇದೆ ಬಾಳೆ. ರೈಟ್ ಎಂಬತ್ತು ರೂಪಾಯಿ ಗಂಟ ಮಾರಿದ್ವಿ, ಈಗ ಈಗ ರೈಟ್ ಇಪ್ಪತ್ತು ರೂಪಾಯಿ ಇದೆ. ಮಾರ್ಕೆಟಿಂಗ್ ಸಮಸ್ಯೆ ನಾವೇ ಮಾಡೋಕ್ಕಲ್ಲ ಅದು. ಹಂಗಾಗಿ ಸರ್ ಸರ್ ನಮ್ಮದ್ರಲ್ಲಿ ಫಸ್ಟ್ ಬರೋದೆಲ್ಲ ಸರ್ ಬಾಳೆ ಇಂಥ ಇಂಥವು ಮಾತ್ರ ಸರ್ ಜಲ್ದಿ ಬರೋದು, ಹದಿಮೂರು ತಿಂಗಳಿಗೆ ಬರುತ್ತೆ. ಆಮೇಲೆ ನೆಕ್ಸ್ಟ್ ಬೆಳೆ ನಾವು ಸರ್ ಒಂಬೊಂಬತ್ತು ತಿಂಗಳಿಗೆ ಕಟಾವಾಗುತ್ತೆ. ನಾವು ಯಾವುದೇ ಮೆಣಸು ಏಲಕ್ಕಿ ಮಾಡ್ತೀವಿ ಎರಡು ವರ್ಷ ಎರಡು ವರ್ಷ ವೆಯ್ಟ್ ಮಾಡಲೇಬೇಕು ಸರ್. ಅದು ಪೂರ್ತಿ ಪ್ರಮಾಣ ಬೇಕು ಮೆಣಸೆಲ್ಲ ಅಂದರೆ ನಾಲ್ಕು ವರ್ಷ ಅಂತೂ ಬೇಕೇ ಬೇಕು. ಎರಡು ವರ್ಷಕ್ಕೆ ಕಮ್ಮಿ ಸಿಗುತ್ತೆ, ನಾಲ್ಕು ವರ್ಷ ಖಂಡಿತ ಬೇಕೇ ಬೇಕು ಸರ್ ಮೆಣಸಿಗೆಲ್ಲ. ಇನ್ನು ಏಲಕ್ಕಿನೂ ಅಷ್ಟೇ ಸರ್, ಏಲಕ್ಕಿಗೆ ರೋಗ ಜಾಸ್ತಿ ಬರುತ್ತೆ ಸ್ವಲ್ಪ, ಅದಕ್ಕೆ ಅದು ಕಾಪಾಡೋದು ಸ್ವಲ್ಪ ಚಾಲೆಂಜ್ ಚಾಲೆಂಜ್ ಐತೆ ಬಿಡಿ ಸರ್. ಏಲಕ್ಕಿ ಕಾಪಾಡೋದು ಚಾಲೆಂಜ್ ಐತೆ ಸರ್.
ಎಷ್ಟೆಷ್ಟು ಅಡಿ ಅಂತರದಲ್ಲಿ ನಟ್ಟಿದ್ದೀರಾ ಒಂದೊಂದು ಗಿಡ?
ಸರ್ ನಂದು ಮೆಣಸು ಸರ್ ಇಪ್ಪತ್ತು ಇಪ್ಪತ್ತಡಿ ಮರ ಹಾಕಿದ್ದು ಫಸ್ಟ್, ಅದರಲ್ಲಿ ಇಟ್ಟಿದ್ದೀವಿ. ಯಾರು ಏಲಕ್ಕಿ ಬಗ್ಗೆ ನಂಗೆ ಐಡಿಯಾ ಇತ್ತಿಲ್ಲ ಸರ್, ಯಾರೂ ಹೇಳಿಲ್ಲ. ಎಂಟು ಎಂಟು ನೆಡ್ಬೇಕಂತೆ ಏಲಕ್ಕಿಯ ಕ್ರಮ ನೆಡೋರು ಎಂಟು ಎಂಟು ನೆಡ್ಬೇಕಂತೆ ಸರ್. ನನಗೆ ಗೊತ್ತಿಲ್ಲ, ಆರು ಅಡಿ ನೆಟ್ಟಿರೋದು ಇದೆ ಸರ್ ನಂದು. ಆದರೆ ಸರ್ ಗಿಡ ಮಾತ್ರ ಚೆನ್ನಾಗಿ ಬರ್ತದೆ ಸರ್, ಯಾವುದೇ ಕೆಮಿಕಲ್ ಹಾಕ್ತಿದ್ರು ಚೆನ್ನಾಗಿ ಬರ್ತದೆ ಸರ್. ಒಂಬೆಲ್ಲ ನೋಡಿ ಸರ್, ಕಾಯಿ ಕಟಾವು ಮಾಡಿ ಸರ್, ಇದು ಕೂಳೆ ಜಾಸ್ತಿ ಕಾಯಿ ಕಾಣ್ತಿಲ್ಲ ಸರ್. ಇದ್ರಲ್ಲಿ ಮಾತ್ರ ಕಾಯಿ ಪೂರ್ತಿ ಇರುತ್ತೆ ಸರ್, ಜೊಳ್ಳು ಬರಲ್ಲ ಇದು. ಕಾಯಿ ಗಿಡ ಫುಲ್ ಇರುತ್ತೆ ನೋಡಿ ಸರ್. ಇದು ಟೆಸ್ಟ್ ನೋಡಿ ಸರ್, ಆರ್ಗ್ಯಾನಿಕ್ ಟೆಸ್ಟು ಇದು ಟೆಸ್ಟ್ ನೋಡಿ ನೀವು. ಫರ್ಟಿಲೈಸರ್ ಆಗಿ ಬೆಳೆಯೋದಕ್ಕೂ ಆರ್ಗ್ಯಾನಿಕ್ ನೋಡಿ ಸರ್ ಏನು ಟೇಸ್ಟ್ ಇರುತ್ತೆ. ನಾವು ಯಾವುದೇ ಥರ ಇದು ಮಾಡಿ ಹತ್ತು ಸರ್ ಆರ್ಗ್ಯಾನಿಕ್ಕು ಎಲ್ಲ ಸರ್. ಅದಕ್ಕಿಂತ ಸರ್ ನೀವು ಬಂದು ಒಂದು ಬಾಳೆಹಣ್ಣಿದ್ರೆ ತಿಂದು ನೋಡ್ಬೋದು. ನಮ್ಮದು ಒಂದು ವಾರ ಇಟ್ಟರೆ ಕಪ್ಪಾಗಲ್ಲ, ಅದರ ಟೇಸ್ಟೇ ಚೇಂಜ್ ಇರುತ್ತೆ ಸರ್ ನಮ್ಮದು. ಅದೇ ಮಾರ್ಕೆಟಲ್ಲಿ ಏನಪ್ಪ ಅಂದರೆ ಎಲ್ಲನೂ ಒಂದೇ ಥರ ಮಾಡಿ ಮಾರ್ತಾ ಇದ್ದಾರೆ ಸರ್, ಅಷ್ಟೇ ಸಮಸ್ಯೆ
ಮಾರ್ಕೆಟಿಂಗ್ ಹೆಂಗ್ ಮಾಡ್ತೀರಾ ನೀವು ಏಲಕ್ಕಿನೆಲ್ಲ?
ಸರ್. ಇಲ್ಲೇ ಲೋಕಲಾಗಿ ಕೊಡ್ತಾಯಿದ್ದೀವಿ ಸರ್, ನಮ್ಮ ನಮಗೆ ಗೊತ್ತಿರೋ ಜಾಸ್ತಿ ಜನ ಇದ್ದಾರೆ, ಹಂಗಾಗಿ ಸರ್ ಅವ್ರಿಗೆ ಸೇಲ್ ಮಾಡ್ತಾಯಿದ್ವಿ. ನಾನು ಮೆಣಸೆಲ್ಲ ಹೋದ ವರ್ಷ ಎಲ್ಲ ಏಳ್ನೂರು ರೂಪಾಯಿ ಕೊಟ್ಟು ಸರ್, ಲೋಕಲ್ಲೇ ಕೊಟ್ಬಿಟ್ಟೆ ಸರ್. ಹೊಸ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ದೆ ಸರ್ ಹೊಸದಿ
ಅಂದರೆ ಡ್ರೈ ಮಾಡಿನಾ ಅಥವಾ ಹಸಿ ಕೊಡೋದಾ?
ಸರ್, ಡ್ರೈ ಮಾಡಿಕೊಟ್ಟೆ ಸರ್. ಹೊಸದಿ ರೇಟ್ ಕಮ್ಮಿ ಇತ್ತು, ಈ ಸತಿ ಜಂಪ್ ಆಗಿದೆ, ರೇಟ್ ಜಾಸ್ತಿ ಇದೆ ಸರ್. ಈ ಸತಿ ನಮಗೆ ಅದೇ ಹೇಳಿ ನವಿಲು ಕಾಡಿಸಿಂದ ಇಳುವರಿ ಕಮ್ಮಿ ಆಯ್ತು ನಮಗೆ.
ಎಷ್ಟಕ್ಕೆ ಎಷ್ಟು ಕೊಟ್ರಿ?
ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ದೆ ಸರ್ ವಸತಿ ಕೆ ಜಿ. ಈ ಸತಿ ರೇಟ್ ಜಾಸ್ತಿ ಆಗಿದೆ, ನಮ್ಗೆ ಇಳುವರಿ ಕಮ್ಮಿ ಆಗಿದೆ
ಆ, ಇದನ್ನೆಲ್ಲ ಎಲ್ಲಿಂದ ತಂದ್ರಿ ಮತ್ತೆ ಯಾವ ಜಾತಿದ್ ಹಾಕಿದಾರ ನೀವು ಇದನ್ನೆಲ್ಲ?
ಸರ್. ಇದು ಶನಿವಾರ ಸಂತೆ ಹತ್ರ ತಂದೆ ಸರ್, ಸೊ ಶನಿವಾರ ಸಂತೆ ಹತ್ರ ತಂದಿರೋದು. ಇದು ಪಣಿಯೂರು ಒಂದು ಅಂತಂದು ಸರ್. ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಇದೆ ಸರ್, ನಾಟಿನೂ ಇದೆ ಇದು ಏಲಕ್ಕಿ.
ಯಾವುದು? ಹಾ,
ಇದು ಮಾತ್ರ ಪಣಿಯೂರು ಒಂದು ಸರ್. ಇದು ಸರ್ ಕಾಫಿ ಇದು ಚಂದ್ರಾಗಿ ಇದೆ ಸರ್. ಇದು ನಮ್ಮದು ಸರ್ ರೋಬಸ್ಟ್ ಫಸ್ಟ್ ತಂದೆ ಸರ್ ನಾನು. ರೋಬಸ್ಟ್ ನಮ್ಮ ನೆಲಕ್ಕೆ ಬರಲಿಲ್ಲ ಸರ್ ಫಸ್ಟ್, ಒಂದು ಹತ್ತು ಕೆ ಚೆಕ್ ಮಾಡೋಕೆ ತಂದೆ, ಬರಲಿಲ್ಲ ರೋಬಸ್ಟು. ಆಮೇಲೆ ಅವರೇ ಬಂದು ಚಂದ್ರಬಿಲ್ಲಿ ಅಂತ ಕೊಟ್ಟಿರು ಸರ್. ಇದು ಚೆನ್ನಾಗಿ ಬರ್ತಾ ಇದೆ ಗಿಡ, ಸ್ವಲ್ಪ ನೆರಳು ಜಾಸ್ತಿ ಆಯಿತು ಅನಿಸುತ್ತೆ
ಅಂದರೆ ರೋಬಸ್ಟ್ಗಿಂತ ಇದು ಯಾವ ಥರ ಡಿಫ್ರೆನ್ಸು?
ಸರ್ ಇದು ಅಲ್ಲ ಗಿಡ ಚೆನ್ನಾಗಿ ಬೀಳ್ತಾರೆ ಸರ್, ಇದು ಕಾಯಿ ಸ್ವಲ್ಪ ಇದು ಬರುತ್ತೆ. ರೋಬಸ್ಟ್ ನಮ್ಮಲ್ಲಿ ಸಕ್ಸಸ್ ಆಗಲಿಲ್ಲ, ಇಲ್ಲಿಗೆ ಈ ವೆದರ್ಗೆ ಸಕ್ಸಸ್ ಆಗಲಿಲ್ಲ ಸರ್.
ಈ ವೆದರ್ಗೆ ಸಕ್ಸಸ್ ಆಗಿಲ್ಲ.
ಇದು ಮಾತ್ರ ಚೆನ್ನಾಗಿ ಸಕ್ಸಸ್ ಆಗಿದೆ ಇದು
ಅಂದರೆ ಇದು ಅಲ್ಲಿ ಅಷ್ಟು ಸಣ್ಣ ಗಿಡನೇ ಇಳುವರಿ ನೋಡಿದೆ ಅಲ್ಲಿ. ಸೊ ಅಂದರೆ ಇದು ಇದೇ ಹೈಟಾ ಅಥವಾ ಇನ್ನೂ ಮೇಲೆ ಬರುತ್ತೆ?
ಸರ್. ಇನ್ನೂ ದೊಡ್ಡ ಗಿಡ ಎಲ್ಲ ಇದೆ ಸರ್ ಇಲ್ಲಿ. ಸರ್ ಈ ಸಣ್ಣ ಗಿಡದಲ್ಲಿ ಸರ್ ನಮಗೆ ಗಿಡ ಕೊಟ್ಟ ಹೇಳಿದರು, ಫಸ್ಟು ಹೂವೆಲ್ಲ ಕಿತ್ತಾಕಿ ಒಂದು ವರ್ಷ ಎರಡು ವರ್ಷ ಬಿಡಬೇಡಿ ಅಂತ ಹೇಳಿದರು. ನಮಗೆ ಸ್ವಲ್ಪ ಸಮಯ ಅಭಯ ಕೊರತೆ ಇಲ್ಲ ಸರ್, ನಾವು ಹೂವು ಕೀಳಕ್ಕಾಗಿಲ್ಲ, ಅದರಿಂದ ಸರ್ ಚೆನ್ನಾಗಿ ಕಾಯಿ ಕಟ್ಟಿದೆ. ಅದು ಗಿಡ ಗ್ರೋತ್ ಸ್ವಲ್ಪ ಅಲ್ಲಿ ಇದಾ ಸರ್, ಸ್ವಲ್ಪ ಗಿಡ ಸೋಲಾಗುತ್ತೆ ಅಂತ ಸರ್.
ಎಷ್ಟು ವರ್ಷದ್ದು
ಇದು ಒಂದೂವರೆ ವರ್ಷದ ಗಿಡ ಸರ್ ಇದು.
ನಿಮಗೆ ಇದಕ್ಕೆಲ್ಲ ಮಾದರಿ ಯಾರು, ಎಲ್ಲಿಂದ ಇನ್ಸ್ಪಿರೇಷನ್ ತಗೊಂಡ್ರಿ?
ಸರ್ ನಮ್ಮ ಸ್ನೇಹಿತರು ವಿರೂಪಾಕ್ಷಪ್ಪ ಅಂತ ಇದ್ದಾರೆ ಮಲ್ಪಟ್ಟಣದಲ್ಲಿ, ಅವ್ರ ತೋಟದಲ್ಲಿ ಸರ್ ಪ್ರತಿಯೊಂದು ಗಿಡ ಏನು ತಂದು ಅವ್ರ ತೋಟದಿಂದ ತಂದು ನೆಟ್ಟರೆ ಸರ್ ಇದು.
ಯಾವ ಡಿಸ್ಟಿಕ್ ಬರುತ್ತೆ, ಯಾವ ಇದು ಬರುತ್ತೆ ಅವ್ರದ್ದು?
ಸರ್ ಅದು ಮಡಿಕೇರಿ ಡಿಸ್ಟಿಕ್ ಬರುತ್ತೆ, ಸೋಮವಾರಪೇಟೆ ತಾಲೂಕು ಬರುತ್ತೆ, ಶನಿವಾರ ಸಂತೆಯಿಂದ ಬರುತ್ತೆ, ಅರಕಲಗೂಡು ಪಕ್ಕ ಆ ಊರು
ಅಂದ್ರೆ ಇಲ್ಲಿ ಸೆಟ್ ಆಗುತ್ತೆ ಅಂತ ಹೇಳಿದ್ರು ಅವರು ಹೊಸದಾಗಿ ಒಂದು ಟ್ರೈ ಮಾಡಿ.
ಸರ್. ಇಲ್ಲ ಫಸ್ಟ್ ಒಂದು ಹತ್ತತ್ತು ಗಿಡ ತಂದು ಚೆಕ್ ಮಾಡಿದ್ರು ಸರ್, ಸೆಟ್ ಆಯ್ತು ಅಂತ ಆದಮೇಲೆ ಅವ್ರ ಹತ್ರ ತಂದು ತಂದು ಹೋಗುತ್ತೆ
ಈಗ ಒಂದು ರೈತರು ಸ್ಟಾರ್ಟ್ ಮಾಡೋದಾದ್ರೆ ಬೇಗ ಬರೋ ಬೆಳೆ ಯಾವುದು ಮತ್ತೆ ಈ ಥರ ನೆರಳಿಗಾಗಿ ಯಾವ್ದು ಮರ ಹಾಕ್ಬೋದು ಅವರು?
ಸರ್. ಬೇಗ ಬೇರೆ ಬೆಳೆ ಅಂದರೆ ಯಾವ್ಯಾವ ಇದೆ ಸರ್, ಸಿಲ್ವರ ಇದೆ. ಮೆಣಸ್ಲಿ ಬೆಳಿಲೇಬೇಕು ಅಂತಾರೆ ಸಿಲ್ವರ್ ಹಾಕಿ ಸರ್, ಯಾವ್ಯಾವಾಗಿಂತ ಚೆನ್ನಾಗಿ ಬರುತ್ತೆ. ಸ್ವಲ್ಪ ರಫ್ ಇರುತ್ತೆ ಮರ, ಇದಿರುತ್ತೆ. ಯಾವ್ಯಾವ ನಯಸ್ ಬರುತ್ತೆ, ಜಾರ್ಕೊಂಬರುತ್ತೆ. ಹೌದೇ ಸರ್, ಮಧ್ಯ ಮಧ್ಯೆ ಕಟ್ಟಾಕಿದ್ದೀವಿ ಸರ್, ನಾವು ಮಧ್ಯ ಒಂದೊಂದು ಕಟ್ಟಾಕಿದ್ದೀವಿ, ಇಲ್ಲ ಎಲ್ಲ ಜಾರ್ಕೊಂಡು ಕೆಳಗಡೆ ಬಂದ್ಬಿಡು ಸರ್.
ಜಾರ್ಕೋಬೋದು.
ಸಿಲ್ವರ್ ನಂಬರ್ ಒಂದು ಮರ ಸರ್, ಯಾ ಮೆಣಸಿ ಮಾತ್ರ. ನೋಡಿ ಸರ್, ಯಾವುದೇ ಗೊಬ್ಬರ ಸರ್ ನಾವು ತರಲ್ಲ ಸರ್, ಎಲ್ಲ ಇಲ್ಲೇ ಉತ್ಪತ್ತಿ ಆಗೋದು ನೋಡಿ ಸರ್. ಐದು ವರ್ಷಕ್ಕೆ ಈ ಥರ ಸರ್ ಭೂಮಿ ಎಲ್ಲ ಹಿಂಗೆ ಕರಿ ಕರಿ ಗೊಬ್ಬರ ಸರ್. ನಾವೇನು ಹೊಸ ಹೊರಗಡೆಯಿಂದ ಒಂದು ಗೊಬ್ಬರ ಹೊಡೆಯೋದು ಏನಿಲ್ಲ ಸರ್, ನಾವು ಎಲ್ಲ ಇಲ್ಲೇ ಆಗತ್ತೆ, ನಮ್ಮ ಉತ್ಪತ್ತಿ ಉತ್ಪತ್ತಿ ಆಗುತ್ತೆ. ನಾವು ಅಡಿಕೆಗೆ ಅಷ್ಟೇ ಯಾವುದೇ ಗೊಬ್ಬರ ಹಾಕ್ತಾಯಿಲ್ಲ ಸರ್. ಇದು ಕೋಳಿ ಗೊಬ್ಬರ ಬಿಟ್ಟರೆ ಮನೆ ಗೊಬ್ಬರ ಅಷ್ಟೇ ಹಾಕ್ತೀವಿ, ಇನ್ನು ಯಾವುದೂ ಹಾಕ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ಗಿಡ ವೀಕ್ ಆದಂಗೆ ಕಾಣ್ತಾಯಿದೆ
ಎಷ್ಟು ಅಡಿಗೆ ನೆಟ್ಟಿದ್ದೀರಾ ಅಡಿಕೆ ಗಿಡ?
ಸರ್. ಹಿಂಗೆ ಎಂಟಿದೆ, ಹಿಂಗೆ ಆರಿದೆ ಸರ್ ಹಿಂಗೆ. ಅದು ಮುಂದೆ ಒಂದು ದಿವಸ ಏಲಕ್ಕಿ ಮೆಣಸು ಮಾಡಬೇಕು ಉದ್ದೇಶ ನೆರಳಿಗೋಸ್ಕರ ಇಟ್ಟಿದ್ದೀವಿ. ಅದನ್ನೇ ಉಳುಮೆ ಮಾಡಲ್ಲ ಸರ್, ಯಾವುದು ಉಳುಮೆ ಮಾಡಲ್ಲ ನಾವು, ಎಲ್ಲ ಬ್ರೆಸ್ಕೆಟ್ ಯೂಸ್ ಮಾಡಿದೆ ಸರ್, ಉಳುಮೆ ಅದು ಮಾಡಲ್ಲ
ಸೊ ಈಗ ಅಡಿಕೆ ಮಧ್ಯೆ ಯಾವುದೇ ಬೆಳೆ ಇಲ್ಲ ಈಗ ಸದ್ಯ.
ಸರ್. ರಕ್ತಚಂದನ ಇದೆ ಸರ್, ರಕ್ತಚಂದನ ಇದೆ, ಒಂದು ಐವತ್ತು ಕಡೆ ಇದೆ, ಮಧ್ಯ ಮಧ್ಯೆ ಇದೆ ರಕ್ತಚಂದನ ಇಲ್ಲಿ ನೋಡಿ ಸರ್ ಇಲ್ಲಿ ಸರ್.
ರಕ್ತ ಚಂದನ ಇದೆ.
ಇದೊಂದು ಐವತ್ತು ಗಿಡ ಇದೆ ಸರ್, ಮಧ್ಯ ಮಧ್ಯೆ ಇದೆ ಸರ್. ಇದು ಗೌರ್ಮೆಂಟ್ ವ್ಯಾಲ್ಯೂ ಸರ್ ಇಪ್ಪತ್ತೆಂಟು ಸಾವಿರ ಇದೆ ಕೆ ಜಿ ಸರ್. ಇದು ಹದಿನೈದು ವರ್ಷ ಕಟಾವು ಅಂತ ಹೇಳಿದ್ದಾರೆ ಅದು ಸರ್. ಒಂದು ಹದಿನೈದು ವರ್ಷಕ್ಕೆ ಒಂದು ಹತ್ತು ಕೆ ಜಿ ಬರ್ಬೋದು ಸರ್. ಒಳಗಡೆ ತಿರುಳು ಮಾತ್ರ ತಾಳ್ತಾರೆ, ಚಕ್ಕೆ ಅಂತ ತಾಳಲ್ಲ ಅವರು. ಲೈಸೆನ್ಸ್ ಇನ್ನೂ ಸಿಕ್ಕಿಲ್ಲ ಇದಕ್ಕೆ, ಒಂದು ಐದು ವರ್ಷ ಕಳೆದ ಮೇಲೆ ಕೊಡ್ತಾರಂತೆ ಸರ್. ರಕ್ತಚಂದನ ಹಾಕಿರಿ ಸರ್ ರೈತರು ಇದು ಕಾಪಾಡೋದೇ ಸ್ವಲ್ಪ ಚಾಲೆಂಜ್ ಇದೆ ಸರ್ ರೈತರಿಗೆ. ಸ್ವಲ್ಪ ದಪ್ಪ ಮಟ್ಟ ಆದಮೇಲೆ ಕಳ್ಳರು ಕಾಟ ಜಾಸ್ತಿ ಬರುತ್ತಲ್ಲ, ಅದೆಲ್ಲ ಮೈಕ್ರೋಚಿಪ್ ಅವರೇ ಕೊಡ್ತೀವಿ ಅಂತ ಹೇಳಿದ್ರು ಫಾರೆಸ್ಟಿಂದ. ಇನ್ನೂ ಏನು ಫಾರೆಸ್ಟಿಂದ ತಂದಿರೋದು ನಾವು, ಅವ್ರು ಇನ್ನೂ ಏನು ಅದ್ರ ಬಗ್ಗೆ ಇಲ್ಲ. ಇದು ದುಡ್ಡು ಬಂತು ಸರ್, ವರ್ಷಕ್ಕೆ ನೂರು ರೂಪಾಯಿ ಹಂಗೆ ಮೂರು ವರ್ಷ ಬಂತು, ನೂರೈವತ್ತು ರೂಪಾಯಿ ದುಡ್ಡೇನೋ ಬಂದಿದೆ ಒಂದು ಗಿಡಕ್ಕೆ
ಸ್ಟಾರ್ಟಿಂಗ್ ಏನು ಸಸಿಗಾಗ್ಲಿ ಇದಕ್ಕಾಗ್ಲಿ ಏನಾದ್ರು ಕಟ್ಟಬೇಕಾಗುತ್ತೆ?
ಸರ್. ಮೂರು ರೂಪಾಯಿ ಕಟ್ಬೇಕು ನಾವು, ಪಾಣಿ ಕೊಟ್ಟು ಮೂರು ರೂಪಾಯಿ ಕಟ್ಟಿ ಅಕೌಂಟ್ ನಂಬರ್ ಕೊಟ್ಟರೆ ಸರ್ ನಮ್ಮ ಅಕೌಂಟಿಗೆ ದುಡ್ಡು ಹಾಕ್ತಾರೆ ಅವರು. ಮೂರು ವರ್ಷ ದುಡ್ಡು ಹಾಕ್ತಾರೆ, ನೂರೈವತ್ತು ರೂಪಾಯಿ ಡಿವೈಡ್ ಮಾಡಿ ಹಾಕ್ತಾರೆ ಮೂರು ವರ್ಷ.
ಈ ಥರ ಮಾಡೋಕ್ಕೂ ಮುಂಚೆ ನೀವು ಮೊದಲು ಒಂದಷ್ಟು ಬೆಳೆಗಳಿದ್ವಲ್ಲ, ನಿಮ್ಮ ಮೂಲ ಬೆಳೆಗಳು ತೆಂಗು, ಅದರಲ್ಲಿ ಏನು ಸಮಸ್ಯೆಗಳಿದ್ವು ಅಂದರೆ?
ಹೌದು ಸರ್. ತರಕಾರಿ ಬೆಳಿತೇವೆ ಸರ್ ನಾವು, ಕಬ್ಬು ಬೆಳೆ ತರಕಾರಿ ಸರ್, ನನಗೆ ಸಖತ್ ನೀರಿನ ಅಭಾವ ಆಯ್ತು ಸರ್. ಅದರಿಂದ ಸರ್ ಕಾಡು ಕೃಷಿ ಬಂದಿದ್ದು ನಾವು ಸರ್. ಒಂದು ಹತ್ತು ವರ್ಷ ನೀರೇ ಇತ್ತಿಲ್ಲ ಈ ಜಮೀನಿಗೆ, ಅವಾಗಿಂದ ಕಾಡು ಕೃಷಿ ಬಂದಿದ್ದು ನಾವು. ಕಮ್ಮಿ ನೀರಿದ್ದ ಟ್ಯಾಂಕರ್ ವರ್ಷದ ಉಂಟು ಮೆಣಸಿಗೆ, ಇವಾಗ ನೀರೇ ಸರ್ ಎಲ್ಲಿ ಬೇಕಲ್ಲಿ ಸ್ಟಾರ್ಟ್ ಮಾಡಿ ಹೋಗ್ತಾ ನೀರಿದೆ
ಈಗ ಏನ್ ಇಲ್ಲಿನ ಪ್ರಾದೇಶಿಕ ಬೆಳೆ ಇದೆ, ತೆಂಗು ಆಗ್ಲಿ ಈ ತರ, ಅದಕ್ಕಿಂತ ಇದು ಉತ್ತಮನ ನಿಮಗೆ ಅನ್ಸುತ್ತೆ?
ಸರ್. ನಮಗೆ ಉತ್ತಮ ಅನ್ಕೊಂಡು ಸರ್ ತೆಂಗಿಗಿಂತ
ಅದರಲ್ಲಿ ನೀವು ಏನೇನು ಸಮಸ್ಯೆಗಳು ಫೇಸ್ ಮಾಡ್ತಿದ್ರಿ, ಈಗ ಇದಕ್ಕೆ ಬಂದಮೇಲೆ ಯಾವ ಥರ ಉತ್ತಮ ಆಗಿದೆ?
ಸರ್. ಮೊದಲು ಸರ್ ನಾವು ಇದು ಇದೇನೋ ಮಾಡೋಕ್ಕೆ ಮುಂಚೆ ಬರೀ ಟ್ಯಾಕ್ಟ್ರಲ್ಲಿ ಕೂಲಿ ಕೊಟ್ಟೆ ಸಾಕಾಯ್ತಿತ್ತು ಉಳುಮೆ ಮಾಡೋಕ್ಕೆ. ಆದಾಯ ಕಮ್ಮಿ, ಉಳುಮೆ ಜಾಸ್ತಿ ಆಗ್ತಿತ್ತು. ಇವಾಗ ಉಳುಮೆ ಇಲ್ಲ, ಆದಾಯ ಜಾಸ್ತಿ ಆಗ್ತಾಯಿದೆ. ಇದು ಸರ್ ಮೂರು ತಿಂಗಳಿಗೆ ಒಂದ್ಸತಿ ಕಟಾವು ಮಾಡ್ಬಿಟ್ಟು ಸಾಕು, ಬೆಸ್ಕೆಟ್ ಹೊಡೆದ್ರೆ ಎಲ್ಲ ಗೊಬ್ಬರ ಆಗುತ್ತೆ, ಚೆನ್ನಾಗಿ ಮತ್ತೆ ಇದಾಗುತ್ತೆ. ನಮ್ಮದೇ ಸಹ ಇದೇ ಇದರಿಂದ ಏನು ಇದು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರೆ ಒಂದ್ಸತಿ ಕಟಾವು ಅಲ್ಲಿ ವರ್ಷಕ್ಕೆ ಮೂರು ಸಾವಿರ ಆದರೆ ಮುಗಿಯುತ್ತೆ ಸರ್. ಕಾಡಲ್ಲಿರೋಷ್ಟು ಫಲವತ್ತತೆ ಮರಗಳು ಇನ್ನೆಲ್ಲೂ ಸಿಗಲ್ಲ ಸರ್. ಏನಕ್ಕಪ್ಪ ಅದು ಅಲ್ಲೇ ಬಿದ್ದು ಬಿದ್ದು ಕೊಳ್ತು ಕೊಳ್ತು ಅಷ್ಟು ಸ್ಟ್ರೆಂತ್ ಆಗುತ್ತೆ. ನಾವು ನೀರು ಗೊಬ್ಬರ ಹಾಕಿ ಸ್ಟ್ರೆಂತ್ ಆಗಲ್ಲ ಮರ, ಅಷ್ಟು ಜಲ್ದಿ ಬರೋದು ಇಲ್ಲ ಮರಗಳು ಸರ್. ಕಾಡಲ್ಲಿರೋ ಮರ ಯಾರು ಸರ್ ರೆಕ್ಕೆ ಸಾವಿರ ಸರ್ ಅದೇ ಹೋಗುತ್ತೆ. ಇಲ್ಲಿ ನಾವು ಕಟ್ ಮಾಡಿ ಕಟ್ ಮಾಡಿಬಿಟ್ರೆ ಇಪ್ಪತ್ತಡಿ ಸುಸ್ತಾಗುತ್ತೆ ನಮಗೆ. ಅಲ್ಲಿ ನೂರೈವತ್ತು ಅಡಿ ಗಂಟೆ ಅದೇ ಹೋಗುತ್ತೆ, ಯಾರು ರೆಕ್ಕೆನೂ ಬರಲ್ಲ ಏನೋ ಬರಲ್ಲ. ಅದ್ರ ಮುಂದೆ ಯಾರಿರುತ್ತೆ ಸರ್? ಇದೊಂದು ಇಪ್ಪತ್ತೈದು ಗಿಡ ಇದೆ ಸರ್, ಜಾಯಿಕಾಯಿ ಇದೆ ಸರ್.
ಇದು ಎಷ್ಟು ವರ್ಷದ ಗಿಡ?
ಒಂದೂವರೆ ವರ್ಷದ ಗಿಡ ಸರ್ ಇದು. ಒಂದು ವರ್ಷದ ಒಂದು ಎರಡು ತಿಂಗಳು ಆಗ್ಬೇಕು ಸರ್ ಇದಕ್ಕೆ. ಒಂದು ಇಪ್ಪತ್ತಿದೆ ಸರ್, ಮಧ್ಯ ಮಧ್ಯದಲ್ಲಿದೆ ಸರ್. ಪ್ರಕೃತಿ ನೈಸರ್ಗಿಕ ಬೆಳೆದ್ರೆ ಯಾವುದೇ ಕಾಯಿಲೆ ಬರಲ್ಲ ಸರ್, ಯಾವುದೇ ರೋಗ ಬರಲ್ಲ. ಅದಕ್ಕೆ ಅದ್ರ ಕೆಪಾಸಿಟಿ ಇದೆ ಸರ್, ರೋಗ ನಿರೋಧಕ ಶಕ್ತಿ ಇರುತ್ತೆ. ಅದೇ ಯಾವ ಫರ್ಟಿಲೈಸರ್ ಕೊಡ್ತೀವಿ ಆ ಬೇರುಗಳೆಲ್ಲ ಕೊಳೆಯಕ್ಕೆ ಸ್ಟಾರ್ಟ್ ಆದಾಗ ಅದಕ್ಕೆ ಅದು ಇರಲ್ಲ, ಮೆಡಿಸಿನ್ ಮೇಲೆ ಮಾತ್ರ ನಿಂತಿರು ಸರ್ ಅದು. ಇಲ್ದವ್ರು ಈಗ ಏನು ಗೊತ್ತಾ, ನಾವೊಂದು ಒಂದು ವಾರ ಲೇಟಾಗಿ ನೀರು ಕೊಟ್ಟರು ಸಮಸ್ಯೆ ಏನಿಲ್ಲ, ನಮಗೆ ಸಮಸ್ಯೆ ಬರ್ತಾ ಇಲ್ಲ. ಈಗ ಆಲ್ರೆಡಿ ನೆಲ್ಲಿರೋದ್ರಿಂದ ಅದರೊಳಗೆ ತೇವ ಇದ್ದೇ ಇರುತ್ತೆ ಹಂಗೆ ಸರ್. ಅದ್ರ ಉಪಯೋಗ ಅದೇ ಉತ್ಪತ್ತಿ ಆದರೆ ಒಳ್ಳೆ ಸರ್, ಎಲ್ಲ ಗಿಡಕ್ಕೂ ಅಷ್ಟೇ. ನಾವಾಗಿ ಏನು ಮಾಡೋಕ್ಕೋದ್ರು ತಡೆಯಲ್ಲ ಗಿಡ ಅದು ಸರ್. ಯಾವುದೇ ಬೆಳೆ ಗೊಬ್ಬರ ಹಾಕಿ ಸರ್ ಬೆಳೆದ್ರೆ ಒಂದು ಎರಡು ಮೂರು ಚೆನ್ನಾಗಿ ಇಳುವರಿ ಬರುತ್ತೆ ಸರ್. ಆಮೇಲೆ ಸರ್ ಅದೇ ಇನ್ನು ನಿಧಾನ ನಿಧಾನ ಡೌನ್ ಆಗುತ್ತಾ ಹೋಗುತ್ತೆ. ನಮ್ಮ ರೈತ ತೆಂಗಿನ ಮರಕ್ಕೆ ಮಾಡಿದ ಸರ್, ಫಸ್ಟು ಕೊಕೊನಟ್ ಗಿಡಕ್ಕೆ ಮಾಡಿದ ಅದೇ ಚೆನ್ನಾಗಿ ಗೊಬ್ಬರ ಹಾಕಿ ಸೀಮೆ ಗೊಬ್ಬರ ಹಾಕಿ ಮಣ್ಣು ಹಾಕಿದ್ರು. ಅದೇನಾಯ್ತಪ್ಪ ಅಂದರೆ ರಸಸಾರ ರೋಗ ಬಂತು ಗಿಡಕ್ಕೆಲ್ಲ. ಬಂದು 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 ಈಗ ಮರಗಳೇ ಕಳ್ಕ ವರ್ಷಕ್ಕೆ ಹತ್ತತ್ತು ಮರ ಹೋಗ್ತಾ ಇದ್ದಾವೆ ಒಂದು ತೋಟದಲ್ಲಿ. ಅದು ಹತ್ತು ವರ್ಷದ ಫುಲ್ ಖಾಲಿ ಆಗುತ್ತೆ ತೋಟನೇ. ಯಾವುದೇ ಗಿಡಕ್ಕೆ ನೋಡಿ ಸರ್, ಏನೂ ಹಾಕಲ್ಲ ಸರ್, ಹೆಂಗೈತೆ ಹಂಗೆ ಬಿಟ್ಟಿದ್ದೀವಿ. ಒಂದು ಗಿಡ ಹೋಯ್ತಾ ಅದಕ್ಕೆ ಅದ್ರ ಜೊತೆ ನೋಡಿ ಸರ್ ಅದು ಎಷ್ಟಿದೆ, ಅದು ಹಂಗೆ ಇದು ಮಾಡ್ಕೊಂಡ್ಬಿಡ್ತೀವಿ ಸರ್ ಅಷ್ಟೇ ಸರ್. ಬಟರ್ ಫ್ರೂಟು ಎರಡು ವರ್ಷದ ಗಿಡ ಸರ್ ಇದು ಸರ್. ನಂದು ಕೆಳಗಡೆ ಒಂದು ಎರಡು ಇದೆ ಸರ್, ದೊಡ್ಡ ಗಿಡ ಇದೆ. ಅದ್ರಲ್ಲಿ ಸರ್ ವರ್ಷಕ್ಕೆ ಒಂದು ನೂರು ಕೆ ಜಿ ಸಿಗುತ್ತೆ ಎರಡು ಗಿಡದಿಂದ ನಮಗೆ ಸರ್. ಇದು ಈಗ ಈಗ ಹೊಸ್ದಾಗಿ ಇಟ್ಟರೆ ಸರ್, ಇದು ಎರಡು ಗಿಡ ಇದೆ, ಇಲ್ಲೊಂದು ಇದೆ ಸರ್, ಅಲ್ಲೊಂದು ಗಿಡ ಇದೆ. ಚೆನ್ನಾಗಿ ಎರಡು ವರ್ಷಕ್ಕೆ ಎಷ್ಟು ದಪ್ಪ ಚೆನ್ನಾಗಿ ಬಂದಿದೆ ಸರ್. ಇನ್ನೊಂದು ವರ್ಷಕ್ಕೆ ಮುಂದಿನ ವರ್ಷ ಫಸ್ಲು ಬರ್ಬೋದು ಅನ್ಕೊಂಡಿದ್ದೀನಿ ನಾನು.
ಒಟ್ಟು ಮೂರು ವರ್ಷದ ಬೆಳೆನ ಅದು, ಮೂರು ವರ್ಷಕ್ಕೆ ಫಸಲು ಬರುತ್ತೆ.
ಬೇರೆ ಗಿಡ ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್ ಫಸ್ಲು. ಬಟರ್ ಫ್ರೂಟಲ್ಲಿ ನಾಲ್ಕು ವರ್ಷ ಸ್ಟಾರ್ಟ್ ಆಗುತ್ತೆ ಫಸ್ಲು ಸರ್. ಇದು ಆದರೆ ಎರಡು ವರ್ಷ ಇದೆ, ಮುಂದೆ ಗಿಡ ಚೆನ್ನಾಗಿ ಗ್ರೋತ್ ಆಗಿರೋದ್ರಿಂದ ಮುಂದಿನ ವರ್ಷಕ್ಕೆ ಬಿಡ್ಬೋದು ಸರ್ ಇದು. ಸರ್ ನಮ್ಮ ಕಾಡು ಕೃಷಿ ಮಾಡೋದು ಅನುಕೂಲ ಏನು ಸರ್ ಅಂದರೆ, ಇವು ನಾವು ಒಂದು ಹತ್ತು ವರ್ಷಕ್ಕೆ ನಮ್ಗೆ ಏನೋ ಒಂದು ದುಡ್ಡು ಬೇಕು, ಎಮರ್ಜೆನ್ಸಿ ದುಡ್ಡು ಬೇಕು ಅಂದರೆ ಇನ್ಸೂರೆನ್ಸ್ ಮಾಡ್ದಂಗೆ ಸರ್, ಅದು ಡಿಪಾಸಿಟ್ ಮಾಡ್ದಂಗೆ ಇರುತ್ತೆ. ನಾವು ಯಾವುದೇ ಕಂತು ಕಟ್ಟಂಗಿಲ್ಲ, ಏನು ಮಾಡೋಂಗಿಲ್ಲ. ಕಳೆದ ಅಷ್ಟಲ್ಲಿ ನಮಗೆ ಹತ್ತು ವರ್ಷ ಆದ್ಮೇಲೆ ಹತ್ತು ಲಕ್ಷ ಹದಿನೈದು ಲಕ್ಷ ಕೈ ಕ್ಯಾಶ್ ಸಿಗುತ್ತೆ. ಅದು ಇನ್ಸೂರೆನ್ಸ್ ನಾವು ಸತ್ತ ಮೇಲೆ ಬರುತ್ತೆ, ಇದು ಇದ್ದಾಗಲೇ ನಮಗೆ ಕೈ ಬರುತ್ತೆ. ಇದಕ್ಕೆ ಯಾವುದೇ ರೋಗ ಬರೋದಲ್ಲಿ ಏನು ಬರೋದು ಇಲ್ಲ ಸರ್. ಪ್ರಕೃತಿ ಸಿಡ್ಲು ಗಿಡ್ಲು ಹೊಡ್ರೆ ಮಾತ್ರ ಸರ್ ಹೋಗುತ್ತೆ, ಇನ್ನೇನು ಹೋಗಲ್ಲ. ಯಾಬೆ ಮರ ಆರಾಮಾಗಿ ಬೆಳಿಬೋದು ಸರ್. ಯಾವುದೇ ಇ ಎಮ್ ಐ ಕಟ್ಟಂಗಿಲ್ಲ, ಏನು ಕಟ್ಟಂಗಿಲ್ಲ. ಹೊರಗಡೆ ಬದು ಮೇಲೆ ಹಾಕಿದ್ರೆ ಸಾಕು ಸರ್ ರೈತರಿಗೆ, ಅವ್ರು ಅವ್ರು ಬದುಕಿದಾಗಲೇ ಇನ್ಸೂರೆನ್ಸ್ ಸಿಗುತ್ತೆ. ಹತ್ತು ವರ್ಷಕ್ಕೆ ಹೆಂಗೆ ಎಂಥ ಮರ ಬೆಳೆದು ಸರ್ ಹತ್ತರಿಂದ ಹನ್ನೆರಡು ಲಕ್ಷ ಸಿಗುತ್ತೆ. ಮಿನಿಮಮ್ ಒಂದು ನೂರೈವತ್ತು ಇನ್ನೂರು ಗಿಡ ನೆಟ್ಟರೆ ಹೊರಗಡೆ ಸುತ್ತಲೇ ಅದು ಯಾವುದೇ ಕಂತು ಕಟ್ಟೋದಲ್ಲಿ ಇ ಎಮ್ ಐ ಕಟ್ಟೋದು ಏನೂ ಮಾಡ್ಬೇಕಾಗಿಲ್ಲ ಸರ್ ರೈತರು. ಅವ್ರು ಫ್ರೀಯಾಗಿ ಬಂದಂಗೆ ಸರ್ ದುಡ್ಡದು. ಅದೇ ಸರ್, ಆ ಥರ ಹೊರಗಡೆ ವೇಸ್ಟ್ ಜಾಗದಲ್ಲಿ ನೆಟ್ಕೋಬೋದು ಸರ್, ಒಳಗಡೆ ಏನು ಬೇಡ. ಒಳಗಡೆ ಅವ್ರಿಗೆ ಬೇಕಾದ ಅನುಕೂಲ ಮಾಡ್ಕೊಳ್ಳಿ, ಹೊರಗಡೆ ಬದಿ ಸುತ್ತು ನೆಟ್ಕೋಬೋದು ಸರ್. ಇವೆಲ್ಲ ಇದೆಲ್ಲ ಇಪ್ಪತ್ತೈದು ವರ್ಷ ಟೀಕ್ ಸರ್ ನಮ್ಮದು.
ಒಂದು ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಗಿಡ ಇದೆ ಸರ್ ಟೀಕ್ ಮರ. ಈಗ ಒಂದು ನಾಲ್ಕೂವರೆ ಅಡಿ ದಪ್ಪ ಇದೆ ಸರ್, ಒಳ್ಳೆ ಕಲರ್ ಬಂದಿರುತ್ತೆ. ಒಂದು ನಾಲ್ಕೂವರೆ ಅಡಿ ಗ್ರೌಂಡ್ ಇದೆ ಸರ್. ನಾವು ಹೊರಗಡೆ ಬೌಂಡ್ರಿ ಏನು ಫುಲ್ ಹೊರಗಡೆ ಬೌಂಡ್ರಿ ಎಲ್ಲ ಇದೆ ಸರ್. ಟೋಟಲ್ ನಮ್ಮ ನಮ್ಮ ತೋಟದಲ್ಲೇ ಒಂದು ಎಂಟುನೂರಿಂದ ಎಂಟುನೂರೈವತ್ತು ಮರ ಇದೆ, ಎಲ್ಲ ಥರ ಮರ ಇದೆ. ಸಿಲ್ವರ ಆಗಲಿ, ರಕ್ತಚಂದನ ಆಗಲಿ, ಯಾಬೇವಾಲಿ ಎಲ್ಲ ಮರ ಇದೆ ಸರ್. ಟೀಕ್ ಆಗಲಿ, ಆಮೇಲೆ ನಾಲ್ಕು ಮೂಲೆ ಸಹ ಅಂತ ಕಾಡು ಮರ ಬೆಳೆದಿದ್ದೀವಿ. ನಾಲ್ಕು ಮೂಲೆಗೂ ನಾಲ್ಕು ಕಾಡು ಮರ ಬೆಳೆದಿದ್ದೀವಿ ದೊಡ್ಡವು. ಆ ಬಸ್ಸಿ ಮರ ಅಂತ ಐತೆ ಸರ್, ನಮ್ಮಲ್ಲೆಲ್ಲ ಬಸ್ಸಿ ಅಂತ ಕರಿತೀವಿ, ಆಲ ಬಸ್ಸಿ ಕರಿತೀವಿ. ಅದು ನಾಲ್ಕು ಮರ ಇದೆ ನೋಡಿ ಸರ್ ದೊಡ್ಡದು. ಅದೇ ಸರ್ ಹನ್ನೆರಡು ವರ್ಷದ ಮರ ಸರ್ ಅದು. ಅದೇ ಸರ್, ಅದೇ ಅಲ್ಲಿದೆ ಹನ್ನೆರಡು ವರ್ಷದ ಮರ ಅದು.